ಎಲ್ರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ಬೀಡ್ಸ್ ವರ್ಕ್ನ ತೋರಿಸ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ಒಂದು ಸೀಕ್ವೆನ್ಸ್ ತೋರಿಸಿದ್ದೆ, ಬಟ್ ಈ ವಿಡಿಯೋದಲ್ಲಿ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಬೀಡ್ಸ್ ಹಾಕೋದಕ್ಕೆ ಈ ಥರ ನೀಡಲ್ ಬಳಸ್ತಾರೆ. ಇದು ಒಂದು ನೀಡ್ಲು, ಇದು ಒಂದು, ಅಂದರೆ ಇದು ಎಕ್ಸ್ಪರ್ಟ್ ಯೂಸ್ ಮಾಡ್ತಕ್ಕಂಥದ್ದು. ಇದು ಸ್ಟಾರ್ಟಿಂಗಲ್ಲಿ ಕಲಿಬೇಕಾದ್ರೆ ಈ ನೀಡಲ್ನ ಉಪಯೋಗಿಸ್ತಾರೆ. ನಾನು ಇದನ್ನ ಪೆನ್ನಿಗೆ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಈ ನೀಡ್ಲ್ ನಂಬರು 23 0.45 mm ಅಂತ ನೋಡಿ. ಈ ನೀಡಲ್ನ ತೊಗೊಳ್ರಿ. ಇದು ಆ್ಯಕ್ಚುಲಿ ಬೀಡ್ಸ್ ಹಾಕೋದಕ್ಕೆ ತುಂಬ ಅಂದರೆ ತುಂಬ ಯೂಸ್ ಆಗುತ್ತೆ ನೋಡಿ. ಇದು ಆ್ಯಕ್ಚುಲಿ ಇದೆಷ್ಟು ಇದೆಯೋ ಇದೇ ಥರನೇ ಬರುತ್ತೆ, ಬಟ್ ಇದು ನಮಗೆ ಗ್ರಿಪ್ ಸಿಗುತ್ತೆ ಇಟ್ಕೊಳ್ಳೋದಕ್ಕೆ. ಬಟ್ ಇದು ತೆಳುವಿರೋದ್ರಿಂದ ಸ್ಟಾರ್ಟಿಂಗ್ ನಮಗೆ ಗ್ರಿಪ್ ಸಿಗಲ್ಲ ಇಟ್ಕೊಳ್ಳೋದಕ್ಕೆ, ಅದಕ್ಕೋಸ್ಕರ ಇದನ್ನೇ ಬಳಸಿ. ಸೇಮ್ ನೋಡಿರಿ, ಇದು ನೀವು ಶುಗರ್ ಬೀಡ್ಸ್ ಎಷ್ಟೇ ಚಿಕ್ಕದಿದ್ದರೂ ಇದನ್ನು ಯೂಸ್ ಮಾಡಿದರೆ ಆರಾಮಾಗಿ ಮಾಡ್ಬೋದು ನೋಡಿ. ನೋಡಿರಿ, ಸೇಮ್ ಇದೆ ನೋಡಿರಿ. ಸ್ಟಾರ್ಟಿಂಗ್ ಕಲಿಬೇಕಾದ್ರೆ ಇದನ್ನೇ ಬಳಸ್ಬೇಕು ಬೀಡ್ಸ್ ಹಾಕೋದಕ್ಕೆ. ಇದು ನಮಗೆ ಇಟ್ಕೊಳ್ಳೋಕ್ಕೆ ಗ್ರಿಪ್ ಸಿಗೋದಿಲ್ಲ ಸ್ಟಾರ್ಟಿಂಗು. ಇಷ್ಟುದ್ದ ತೆಳು ಇರುತ್ತಲ್ವ, ಈ ಥರ ಇಟ್ಕೊಂಡು ಹಾಕೋದಕ್ಕೆ ಗ್ರಿಪ್ ಸಿಗಲ್ಲ ಅಂತ ನಾವೇನು ಮಾಡ್ತೀವಿ, ಸ್ಟಾರ್ಟಿಂಗು ಇದನ್ನು ಪ್ರಪೋಸ್ ಮಾಡ್ತೀವಿ ನೋಡಿರಿ. ತುಂಬ ಅಂದರೆ ತುಂಬ ನೀಟಾಗಿ ಇಟ್ಕೋಬೋದು. ಎಷ್ಟು ಅಂದರೆ ಈಸಿಯಾಗಿ ಕಲಿಯೋಕ್ಕೆ ತುಂಬ ಈಸಿ ಆಗುತ್ತೆ. ಬಟ್ ಇದನ್ನು ನಾನು ಈ ಥರ ಇರೋದ್ರಿಂದ ಇಟ್ಕೊಳಕ್ಕೆ ಬರಲ್ಲ ಅಂತ ನಾನು ಪೆನ್ನಿಗೆ ಅಟ್ಯಾಚ್ ಮಾಡ್ಕೊತಿದ್ದೀನಿ ನೋಡಿ. ಈ ಪೆನ್ನಿಗೆ ಹಾಕಿದಾಗ ಹಿಂದ್ಗಡೆ ಗ್ಯಾಪ್ ಅನ್ಸುತ್ತಲ್ವ, ಅದಕ್ಕೆ ಈ ಪೇಪರ್ ಇರುತ್ತೆ ನೋಡಿ, ನ್ಯೂಸ್ ಪೇಪರ್ ಆಗಿರ್ಬೋದು, ಯಾವುದಾದ್ರೂ ಒಂದು ಪೇಪರ್ನ ಈ ಥರ ಫೋಲ್ಡ್ ಮಾಡಿ ಇದರೊಳಗಡೆ ಪುಷ್ ಮಾಡಿದರೆ ಇದು ಫಿಕ್ಸಾಗಿ ಕೂತ್ಕೊಂಡ್ಬಿಡುತ್ತೆ ನೋಡಿ. ಎಷ್ಟು ಬೇಕು ಅಷ್ಟು ಇಡಬೇಕು. ಇಲ್ಲಿ ನೋಡಿ, ಫುಲ್ ಟೈಟಾಗಿ ಕೂತ್ಕೊಂಡ್ಬಿಡುತ್ತೆ, ಮೂವ್ ಆಗಲ್ಲ. ಮೂವ್ ಆದರೆ ಮತ್ತೆ ಹಾಕಕ್ಕೆ ಬರಲ್ಲ. ಈ ಥರ ಫಿಕ್ಸಾಗಿ ಕೂತ್ಕೊಂಡ್ರೆ ಈಸಿಯಾಗಿ ಹಾಕ್ಬೋದು. ಇದು ನೀಡ್ಲು. ನಾನು ಈ ಬೀಡ್ಸ್ ಸೀಕ್ವೆನ್ಸಲ್ಲಿ ನಾನು ಈ ಥರ ಫಸ್ಟು ಶುಗರ್ ಬೀಡ್ಸ್ ತೋರಿಸ್ತಿದ್ದೀನಿ. ಮತ್ತು ನೆಕ್ಸ್ಟು ಇವು 1 mm ಬೀಡ್ಸು, ಮತ್ತು ಇವು 3 mm ಬೀಡ್ಸು, ಇವು 4 mm ಬೀಡ್ಸ್ ನೋಡಿ. ಇದು ರೈಸ್ ಬೀಡ್ಸು. ಈ ಥರ ಒಂದೇದರಲ್ಲಿ ಅಂದರೆ ಇದು ಗುಚ್ಚುಲ್ ಬಂದಿದೆ, ಅಂದರೆ ಥ್ರೆಡ್ಡಲ್ಲಿರೋದ್ರಿಂದ ಒಂದೇದ್ರಲ್ಲಿ ಹಾಕ್ಬೋದು. ಬಟ್ ಈ ಥರ ಬಂದಾಗ, ಈ ಥರ ಪಾಕೆಟಲ್ಲಿ ಬಂದಾಗ ನೀವೇನು ಮಾಡ್ಯಪ್ಪ ಅಂದರೆ ಈ ಥರ ಜಿಪ್ ಟೈಪ್ ಇರ್ತಕ್ಕಂಥ ಪಾಕೆಟ್ಸ್ ಬರ್ತಾವೆ ನೋಡಿ ಪ್ಲಾಸ್ಟಿಕ್ನ, ಇವನ್ನ ಪರ್ಚೇಸ್ ಮಾಡಿ. ಒಂದು 30 ರುಪೀಸ್ ಕೊಟ್ಟರೆ 100 ಎಬೋ ಇರ್ತವೆ, 100 200 ಏನು ಇರ್ಬೇಕು ಅನಿಸುತ್ತೆ. ಇದರಲ್ಲಿ ಹಾಕೋದಕ್ಕೆ ತುಂಬ ಯೂಸ್ ಆಗುತ್ತೆ ನೋಡಿರಿ. ಈ ಥರ ಒಂದು ಪಾಕೆಟಲ್ಲಿ ಬರುತ್ತೆ. ಈ ಥರದ್ದೊಂದು ಪರ್ಚೇಸ್ ಮಾಡಿದರೆ ಚಿಕ್ಕ ಚಿಕ್ಕ ಡಬ್ಬಿಗಳು ಯೂಸ್ ಮಾಡೋದು ಬೇಕಾಗಲ್ಲ.
ತುಂಬ ಅಂದರೆ ಅಮೌಂಟು ಜಾಸ್ತಿ ಖರ್ಚಾಗಲ್ಲ, ಒಂದು 30 ರುಪೀಸಿಗೆ ಬಂದ್ಬಿಡುತ್ತೆ ಇಷ್ಟೊಂದು. ನಾವೆಲ್ಲ ಡಬ್ಬಿಗಳಂದರೆ ಕಾಸ್ಟ್ ಜಾಸ್ತಿ ಆಗುತ್ತೆ, ಯೂಸ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಈ ಥರ ಜಿಪ್ ಪಾಕೆಟ್ ಇರ್ತಾವಲ್ವ, ಈ ಥರ ಯೂಸ್ ಮಾಡಿ ನೋಡಿರಿ. ಈ ಥರ ಚಮ್ಕಿ ಇವೆಲ್ಲ ಹಾಕಿಡೋದಕ್ಕೂ ತುಂಬ ಯೂಸ್ ಆಗುತ್ತೆ ನೋಡಿರಿ. ನಾನು ಇದನ್ನ ಬಳಸಿದ್ದೆ ಉಳಿದಿರೋವನ್ನ ಹಾಕಿಡೋದಕ್ಕೆ ಇದನ್ನ ಈ ಥರ ಯೂಸ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಯಾವ ಥರ ಹಾಕೋದು ಈ ಶುಗರ್ ಬೀಡ್ಸು ಇವೆಲ್ಲ ಬೀಡ್ಸ್ ಯಾವ ಥರ ಹಾಕೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಈಗ ಲಾಸ್ಟ್ ವಿಡಿಯೋದಲ್ಲೆಲ್ಲ ಚೈನ್ ಸ್ಟಿಚ್ ಯಾವ ಥರ ಹಾಕೋದಂತ ತೋರಿಸಿದ್ದೆ. ಬಟ್ ಬೀಡ್ಸ್ ಹಾಕೋದು ಚೈನ್ ಸ್ಟಿಚ್ ಯಾವ ಥರ ಹಾಕ್ತೀವೋ ಅದೇ ಥರನೇ ಹಾಕ್ತೀವಿ ನೋಡಿರಿ. ಮೇಲ್ಗಡೆ ಎಳ್ಕೊಂಡಾಗ ಈ ಥರ ಎಳೆ ಇರುತ್ತಲ್ವ, ಇದನ್ನು ನಾವು ಬಟ್ಟೆ ಒಳಗಡೆ ತೂರಿಸಿದಾಗ ಕೆಳಗಡೆ ಈ ಥರ ಥ್ರೆಡ್ ಇರುತ್ತೆ. ಈ ಥ್ರೆಡ್ನ ಹಿಂಗೆ ಕೊಂಡಿಗೆ ಹಾಕ್ಕೊಂಡು ಹಿಂಗೆ ಮೇಲಕ್ಕೆ ಎಳ್ಕೊಬೇಕು. ಹಿಂಗೆ ಎಳ್ಕೊಂಡಾಗ ಇದು ಮೇಲ್ಗಡೆ ಬರುತ್ತೆ ನೋಡಿ. ಈ ಥರ ನಾವು ಕೆಳಗಡೆಯಿಂದ, ಅಂದರೆ ನಿಮಗೆ ಕೆಳಗಡೆ ತೋರ್ಸೋಕ್ಕಾಗ್ತಿಲ್ಲ ಅಂತ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಸೇಮ್ ಮೇಲ್ಗಡೆ ಈ ಥರ ಇರುತ್ತೆ. ಈ ಎಳೆ ಈ ಥರ ಇದ್ದಾಗ ನಾವು ಕೆಳಗಡೆ ಇದನ್ನು ಇಲ್ಲಿ ಕೊಂಡಿದೆ ನೋಡಿರಿ, ಈ ನೀರು ಕೊಂಡಿಗೆ ಈ ಥರ ಹಾಕ್ಕೊಂಡು ಹಿಂಗೆ ಇದ್ರೊಳಗಡೆ ಇಂದ ಮೇಲಕ್ಕೆ ಕೆಳ್ಕೊಂಡಾಗ ಅದು ಚೈನ್ ಆಗುತ್ತೆ ನೋಡಿ. ಇಷ್ಟೇ, ಈಸಿಯಾಗಿ ಕಲಿಬೋದು ನೋಡಿ. ಇನ್ನೊಂದು ಸಲ ತೋರಿಸ್ತೀನಿ ನೋಡಿ. ಈ ಥರ ನಾವು ಎಳೆ ಈ ಥರ ಹಾಕ್ಕೊಂಡಾಗ ಕೆಳಗಡೆ ಕ್ಲಾತ್ ಒಳಗಡೆ ನೀಡ್ಲ್ ಹಾಕಿದಾಗ ಇಲ್ಲಿ ಕೆಳಗಡೆ ದಾರ ಈ ಥರ ಇರುತ್ತೆ. ಈ ಥರ ಇರೋ ದಾರನ ಈ ಥರ ಮೇಲಕ್ಕೆ ಈ ಥರ ಎಳ್ಕೊಬೇಕು ನೋಡಿರಿ. ಈ ಥರ ಎಳ್ಕೊಂಡಾಗ ಮತ್ತೆ ಕೆಳಗಡೆ ಇನ್ನೊಂದು ಸಲ ಹಾಕಿದಾಗ ಈ ಥರ ಈ ಮೇಲಾದರೆ ಗ್ರಿಪ್ ಸಿಗಲ್ಲ, ಬಟ್ಟೆ ಕೆಳಗಡೆ ಇರುತ್ತಲ್ಲ ಗ್ರಿಪ್ ನೀಟಾಗಿ ಸಿಕ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿರಿ, ಒಂದು ಲೈನ್ ಆದರೆ ಹಾಕ್ಕೋಬೋದು, ಕಂಟಿನ್ಯೂ ಆದರೆ ಗ್ರಿಪ್ ಸಿಗಲ್ಲ, ಜಾರುತ್ತೆ ನೋಡಿ. ಈ ಥರ ಹಾಕಿದ್ರೆ ಈಸಿಯಾಗಿ ಹಾಕ್ಬೋದು. ನಿಮಗೆ ಚೈನ್ ಸ್ಟಿಚ್ ಯಾವ ಥರ ಹಾಕೋದಂತ ಇದಕ್ಕೂ ಮುಂಚಿನ ವಿಡಿಯೋದಲ್ಲಿ ತೋರಿಸಿದ್ದೆ. ಈಗ ಚೈನ್ ಸ್ಟಿಚ್ ಮಧ್ಯದಲ್ಲೇ ಅದೇ ಥರನೇ ಅದ್ರ ಮಧ್ಯದಲ್ಲಿ ಬೀಡ್ಸ್ ಯಾವ ಥರ ಹಾಕೋದು, ಅದಂದರೆ ಚೈನ್ ಸ್ಟಿಚ್ ಒಳಗಡೆನೇ ಬೀಡ್ಸ್ ಯಾವ ಥರ ಹಾಕೋದಂತ ಇಲ್ಲಿ ತೋರಿಸ್ತೀನಿ ನೋಡಿ. ಈ ಥರ ನೀಡಲ್ನ ಹಾಕಿ ಥ್ರೆಡ್ನ ಮೇಲ್ಗಡೆ ಎಳ್ಕೊಳ್ಳೋದು, ಎಳ್ಕೊಂಡಾಗ ಮತ್ತೆ ನೀಡ್ಲ್ ಒಳಗಡೆ ಹಾಕಿ ಮತ್ತೆ ಥ್ರೆಡ್ನ ಮೇಲ್ಗಡೆ ಎಳ್ಕೊಳ್ಳೋದು.
ನೋಡಿ. ಮತ್ತೆ ಹಾಕಿ ಮತ್ತೆ ಮೇಲೆ ಕೆಳ್ಕ. ಈ ಮಧ್ಯದಲ್ಲಿ ಗ್ಯಾಪ್ ಇರುತ್ತಲ್ವ, ಈ ಗ್ಯಾಪಲ್ಲಿ ನಾವು ಬೀಡ್ಸ್ ಹಾಕ್ತೀವಿ ನೋಡಿ. ನೋಡಿರಿ, ಬೀಡ್ಸ್ ಹಾಕಿ ಮತ್ತೆ ಈ ಬೀಡ್ಸ್ನ ಪುಷ್ ಮಾಡಬೇಕು. ಈ ಥರ ಮೂವ್ ಮಾಡಿದರೆ ಅದು ಎಲ್ಲಿವರೆಗೂ ಮೂವ್ ಆಗುತ್ತೋ ಅಲ್ಲಿವರೆಗೂ ಮೂವ್ ಮಾಡಿ ಅಲ್ಲಿ ಒಂದು ಚೈನ್ ಹಾಕ್ಬೇಕು ನೋಡಿ. ಆಗ ಅದು ನೀಟಾಗಿ ಸ್ಟಿಫಾಗಿ ಕೂರುತ್ತೆ. ಮತ್ತು ನೆಕ್ಸ್ಟ್ ಹಾಕ್ಬೇಕಾದ್ರೆ ಸೇಮ್ ಇದೇ ಥರನೇ ಮತ್ತೆ ಹಾಕಿ ಅದು ಎಲ್ಲಿ ಮೂವ್ ಆಗುತ್ತೋ ಅಲ್ಲಿವರೆಗೂ ಮೂವ್ ಮಾಡಿ ಅಲ್ಲಿ ಒಂದು ಚೈನ್ ಹಾಕ್ಬೇಕು ಈ ಥರ ನೋಡಿ. ಈ ಥರನೇ ಮೂವ್ ಮಾಡ್ಬೇಕು. ಕೊಟ್ಟು ಎಷ್ಟಾಗುತ್ತೋ ಅಷ್ಟು ಮೂವ್ ಮಾಡಿದರೆ ಅವು ಪಕ್ಕ ಪಕ್ಕ ಕೂರುತ್ತೆ, ಇಲ್ಲಾಂದರೆ ಗ್ಯಾಪ್ ಕೊಟ್ಬಿಡ್ತಾರೆ ನೋಡಿ. ಗ್ಯಾಪ್ ಕೊಡಬಾರ್ದು. ನಿಮಗೆ ಗೊತ್ತಾಗ್ಲಂತ ಒಂದೊಂದೇ ತಗೊತಿದ್ದೀನಿ. ಈ ಥರ ಮೂವ್ ಮಾಡ್ತಾಯಿದ್ದೀನಿ ನೋಡಿ. ಮೂವ್ ಮಾಡಿ ಮತ್ತು ನೀಡಲ್ನ ಒಳಗಡೆ ಹಾಕಿ ಥ್ರೆಡ್ನ ಮೇಲ್ಗಡೆ ಎಳ್ಕೊತಾ ಇದ್ದೀನಿ ನೋಡಿ. ನೋಡಿ, ಈಗ ನೆಕ್ಸ್ಟ್ ಎರಡು ಹಾಕ್ತಾಯಿದ್ದೀನಿ ನೋಡಿ. ನೀವು ಎಷ್ಟಾದರೂ ಹಾಕ್ಬೋದು, ಬಟ್ ಏನು ಮಾಡಿ ಹಾಕಿದ ಮೇಲೆ ಈ ಥರ ನೀಡಲಲ್ಲಿ ಮೂವ್ ಮಾಡಬೇಕು. ಮೂವ್ ಮಾಡಿ ಅದು ಎಲ್ಲಿವರೆಗೂ ನಿಲ್ಲುತ್ತೋ ಅಲ್ಲಿವರೆಗೂ ಮೂವ್ ಮಾಡಿ ಅಲ್ಲಿ ಒಂದು ಚೈನ್ ಹಾಕ್ಬೇಕು ನೋಡಿ. ಈ ಥರ ಪಕ್ಕ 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 ನೀಟಾಗಿ ಕೂರುತ್ತೆ ನೋಡಿ. ಈಗ ನೆಕ್ಸ್ಟು ತುಂಬ ಲೋಡಿಂಗ್ ಮಾಡ್ಕೊತೀನಿ. ನಿಮಗೆ ತೋರ್ಸೋದಕ್ಕೋಸ್ಕರ ಒಂದೊಂದೇ ಬೀಡ್ ಹಾಕ್ತಾಯಿದ್ದೀನಿ. ಅಂದರೆ ಸ್ಟಾರ್ಟಿಂಗು ಹಾಕ್ಬೇಕಾದ್ರೆ ಕಲ್ತ ಮೇಲೆ ನೀವು ಎಷ್ಟು ಬೀಡ್ಸ್ ಬೇಕಾದರೂ ಹಾಕ್ಕೋಬೋದು ನೋಡಿ. ಈಗ ಒಂದು ಹಾಕ್ತಾಯಿದ್ದೀನಿ, ಮೂವ್ ಮಾಡ್ತಾಯಿದ್ದೀನಿ. ಮೂವ್ ಮಾಡಿ ಮತ್ತೆ ಒಂದು ಚೈನ್ ಹಾಕ್ತಾಯಿದ್ದೀನಿ ನೋಡಿ. ನೆಕ್ಸ್ಟ್ ಎರಡು ಬೀಡ್ ಹಾಕ್ತಾಯಿದ್ದೀನಿ. ಎರಡು ಬೀಡ್ ಹಾಕಿ ಎಷ್ಟಾಗುತ್ತೆ ಅಷ್ಟು ಮೂವ್ ಮಾಡಿ ಇಲ್ಲೊಂದು ಚೈನ್ ಹಾಕ್ತಾಯಿದ್ದೀನಿ ನೋಡಿ. ಈಗ ಚೈನು ಮೇಲಕ್ಕೆ ಎಳ್ಕೊತಾ ಇದ್ದೀನಿ. ಎಳ್ಕೊಂಡು ಮತ್ತೆ ಇನ್ನೊಂದೆರಡು ಬೀಡ್ ಹಾಕ್ತಾಯಿದ್ದೀನಿ ನೋಡಿ. ಸೇಮ್ ಪ್ರೊಸೀಜರ್ ನೋಡಿ. ಪ್ರತಿ ಒಂದು ಸಲನೂ ಬೀಡ್ಸ್ನ ಹಾಕಿ ಮತ್ತೆ ಪುಷ್ ಮಾಡಿ ಅದು ಎಲ್ಲಿವರೆಗೂ ಆಗುತ್ತೆ ಅಲ್ಲಿವರೆಗೂ ಪುಷ್ ಮಾಡಿ ಮತ್ತೆ ನಾವು ನೀಡಲ ಮೇಲೆ ಕೆಳ್ಕೊಳ್ಳೋದು ನೋಡಿ. ಈಗ ಮತ್ತೆ ಹಾಕ್ತಾಯಿದ್ದೀನಿ.
ನೀವು ಕಲಿಬೇಕಾದ್ರೆ ಸ್ಟಾರ್ಟಿಂಗು ಜರಿ ಥ್ರೆಡ್ಡಲ್ಲೇ ಕಲೀರಿ. ನೀವು ಕಲ್ತಾದಮೇಲೆ ಜಿಗ್ ಜಾಗ್ ವೈರ್ ಬಳಸ್ರಿ, ಇಲ್ಲಾಂದರೆ ಅದನ್ನು ಈಸಿಯಾಗಿ ಹಾಕ್ಬೋದು. ಇದಕ್ಕಿಂತ ತುಂಬ ಈಸಿಯಾಗಿ. ಇದನ್ನು ಸ್ವಲ್ಪ ಸ್ಟ್ರಕ್ ಆಗುತ್ತೆ, ಅದು ಸ್ಟ್ರಕ್ ಆಗಲ್ಲ, ಈಸಿಯಾಗಿ ಮೇಲಕ್ಕೆ ಬಂದುಬಿಡುತ್ತೆ ನೋಡಿ. ಈ ಥರ ಈಸಿಯಾಗಿ ಹಾಕ್ಬೋದು. ಈಗ ಎಂಡ್ ಲಾಕ್ ಮಾಡೋದು ಇನ್ನೊಂದು ಸಲ ತೋರಿಸ್ತೀನಿ ನೋಡಿ. ಈ ಥರ ಎಳೆ ಎಳ್ಕೊಂಡ್ಮೇಲೆ ಇದ್ರೊಳಗಡೆಯಿಂದ ಮತ್ತೆ ನೀಡ್ಲನ್ನ ಇನ್ಸರ್ಟ್ ಮಾಡಿ ಮತ್ತೆ ಇನ್ನೊಂದು ಎಳೆನ ಮೇಲಕ್ಕೆ ಇದು ಹೋಲ್ ಒಳಗಡೆಯಿಂದ ಎಳ್ಕೊಂಡು ಇದನ್ನು ಎಷ್ಟಾಗುತ್ತೋ ಅಷ್ಟು ಎಳೀರಿ. ಎಳೆದ್ರೆ ಎಳಿಬೇಕಾದ್ರೆ ಕೆಳಗಡೆ ಥ್ರೆಡ್ನ ಟೈಟಾಗಿ ಇಟ್ಕೊಂಡಿರ್ಬೇಕು, ಇಲ್ಲಾಂದರೆ ಬರಲ್ಲ ನೋಡಿ. ಇದು ಚಿಕ್ಕದಾದಮೇಲೆ ಇದನ್ನ ಈ ಸೆಕೆಂಡ್ ಎಳೆದ್ರ ಒಳಗಡೆಯಿಂದ ಫಸ್ಟ್ ಎಳೆನ ಹಿಂಗೆ ಕಡೆಗೆ ತಕ್ಕೋಬೇಕು. ಕಡೆಗೆ ತಕ್ಕೊಂಡಾಗ ಅದೇನಾಗುತ್ತೆ, ಲಾಕ್ ಆಗುತ್ತೆ ನೋಡಿ. ಈಗ ನಾನು ಜರಿ ಥ್ರೆಡಲ್ಲಿ ತೋರಿಸ್ತೀನಿ. ನೆಕ್ಸ್ಟ್ ಇದೇ ಬೀಡ್ಸ್ ವರ್ಕ್ನ ನಾನು ಜಿಗ್ಜಾಗ್ ವೈರಲ್ಲಿ ಯಾವ ಥರ ಅಂತ ತೋರಿಸ್ತಾ ಹೋಗ್ತೀನಿ. ಈಗ ಯಾವ್ಯಾವ ಬೀಡ್ಸ್ನ ಹಾಕ್ತಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಸ್ಟಾರ್ಟಿಂಗು ನಾನು ಶುಗರ್ ಬೀಡ್ಸ್ ಹಾಕ್ತೀನಿ ಫಸ್ಟ್ ಒನ್ನು. ಶುಗರ್ ಬೀಡ್ಸ್ ಆದಮೇಲೆ ನೆಕ್ಸ್ಟ್ ಏನು ಮಾಡ್ತಂದರೆ ಅದಕ್ಕಿಂತ ಸ್ವಲ್ಪ ದೊಡ್ಡದು ಯಾವುದಪ್ಪ ಅಂದರೆ 1 mm beads. Next ಅದಕ್ಕಿಂತ ಸ್ವಲ್ಪ ದೊಡ್ಡದು ಯಾವುದಂದ್ರೆ ನನ್ನ ಹತ್ರ ಇರೋದು 3 mm ಬೀಡ್ಸ್ ಇದ್ದಾವೆ. ನೆಕ್ಸ್ಟ್ ಅದಕ್ಕಿಂತ ಸ್ವಲ್ಪ ದೊಡ್ಡವು ಯಾವಪ್ಪ ಅಂದರೆ 4 mm ಬೀಡ್ಸ್. ಯಾವ್ಯಾವ ಥರ ಬೀಡ್ಸ್ ಬರ್ತವೆ ಅಂತಲೂ ನಾನು ಯಾವ ಥರ ಹಾಕೋದು ಅಂತಲೂ ತೋರಿಸ್ತೀನಿ. ಜರಿ ಥ್ರೆಡ್ಡಲ್ಲಿ ತೋರಿಸಿದ್ದೆ, ಈಗ ಜಿಗ್ಜಾಗ್ ವೈರಲ್ಲಿ ಯಾವ ಥರ ಹಾಕೋದು ಅಂತ ತೋರಿಸ್ತೀನಿ ನೋಡಿ. ಜರಿ ಥ್ರೆಡ್ಗಿಂತ ಜಿಗ್ಜಾಗ್ ವೈರಲ್ಲಿ ತುಂಬ ಈಸಿಯಾಗಿ ಹಾಕ್ಬೋದು ಮತ್ತು ನೀಟಾಗೂ ಹಾಕ್ಬೋದು ನೋಡಿ. ಜರಿ ಥ್ರೆಡ್ ಸ್ವಲ್ಪ ದಪ್ಪ ಇರುತ್ತೆ, ಬಟ್ ಜಿಗ್ಜಾಗ್ ವೈರು ತುಂಬ ತೆಳು ಇರುತ್ತೆ. ಅದಕ್ಕಿಂತ ಈಸಿಯಾಗಿ ಅದಕ್ಕಿಂತ ನೀಟಾಗೂ ಹಾಕ್ಬೋದು. ಇಲ್ಲಿ ನೋಡಿ, ಈ ಥರ ಬರುತ್ತೆ ಜಿಗ್ಜಾಗ್ ವೈರು. ನಾನು ಫಸ್ಟು ಶುಗರ್ ಬೀಡ್ಸ್ನ ಯಾವ ಥರ ಹಾಕೋದು ಅಂತ ತೋರಿಸ್ತೀನಿ. ನಾನು ಇದಕ್ಕೂ ಮುಂಚೆ ನಾನು ನಿಮಗೆ ತೋರಿಸಿದ್ದೆ, ಒಂದೊಂದು ಬೀಡನ್ನ ಇನ್ಸರ್ಟ್ ಮಾಡೋದು ತೋರಿಸಿದ್ದೆ, ಅದು ಯಾವುದು ಕ್ರೋಶ ಕಡ್ಡೀಲಿ ತೋರಿಸಿದ್ದೆ. ಈಗ ನಾನು ಈ ಬೀಡ್ಸ್ ಹಾಕೋ ನೀಡ್ಲಲ್ಲೇ ಯಾವ ಥರ ಹಾಕೋದಂತ ತೋರಿಸ್ತೀನಿ ನೋಡಿ. ಈ ಥರ ಲೋಡಿಂಗ್ ಮಾಡ್ಕೊಂಡಿದ್ದೀನಿ, ಇದ್ರ ತುಂಬ ಲೋಡಿಂಗ್ ಮಾಡಿಕೊಂಡು ಈ ಥರ ನಾನು ಇನ್ಸರ್ಟ್ ಮಾಡ್ತಾಯಿದ್ದೀನಿ ನೋಡಿ. ಈ ಶುಗರ್ ಬೀಡ್ಸ್ನ ನಾವು ಎರಡೆರಡು ಮೂರು ಮೂರು ಹಾಕ್ಬೋದು ನೋಡಿ. 4 ಅಂದರೆ ಸ್ಟ್ರೈಟ್ ಲೈನ್ ಹಾಕ್ಬೋದು, ಬಟ್ ಈ ಡಿಸೈನಲ್ಲಿ 4 ಹಾಕಿದರೆ ಶೇಪ್ ಚೇಂಜ್ ಆಗುತ್ತೆ. ಅದಕ್ಕೋಸ್ಕರ ನಾವೇನು ಮಾಡ್ಬೇಕಪ್ಪ ಅಂದರೆ ಸ್ಟ್ರೈಟ್ ಲೈನಲ್ಲಿದ್ದಾಗ ಮಾತ್ರ ನೀವು ಎಷ್ಟು ಬೀಡ್ಸ್ ಹಾಕಿದ್ರು ಏನು ವೇರಿಯೇಷನ್ ಆಗೋಲ್ಲ, ಬಟ್ ಡಿಸೈನಲ್ಲಿ ಮಾತ್ರ ಒಂದೊಂದು ಎರಡೆರಡು ಬೀಡ್ಸೇ ಹಾಕಬೇಕು. ಈಗ ನೋಡಿರಿ, ನಿಮಗೆ ಗೊತ್ತಾಗಲಿ ಅಂತ ಎರಡೆರಡು ಬೀಡ್ಸ್ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ಎಷ್ಟು ನೀಟಾಗಿ ಪಕ್ಕ ಪಕ್ಕದಲ್ಲೇ ಕೂರುತ್ತೆ ನೋಡಿ. ನೋಡಿ, ಎರಡೆರಡೇ ಬೀಡ್ಸ್ನ ಬಿಡ್ತಾ ಬಿಡ್ತಾ ಹಾಕ್ತಾಯಿದ್ದೀನಿ ನೋಡಿ.
ಈ ಥರ ನಿಧಾನಕ್ಕೆ ಬಿಡ್ತಾ ಹಾಕ್ತಾಯಿದ್ರೆ ಅದು ನೀಟಾಗಿ ಹಾಕ್ಬೋದು. ಅದು ನೀಡನ್ನ ನೀಟಾಗಿ ಗ್ರಿಪ್ಪಾಗಿ ಇಟ್ಕೋಬೇಕು, ತುಂಬ ಲೆಂತಿಯಾಗಿರುತ್ತೆ ನೋಡಿ ಅದು ನೀಡ್ಲು, ಅದಕ್ಕೋಸ್ಕರ. ಈ ಕ್ರೋಶ ಕಡ್ಡಿ ಆದರೆ ಆ ಥರ ಆಗೋದಿಲ್ಲ, ಅದರಲ್ಲಿ ಅಷ್ಟೊಂದು ಬೀಡ್ಸ್ ಇಡಿಸಲ್ಲ, ಒಂದು ಸ್ಟಿಫಾಗಿರುತ್ತೆ, ಆಲ್ಮೋಸ್ಟ್ ಅದು ನೀಡಲೇ ಸ್ಟಿಫಾಗಿರುತ್ತೆ. ಹಾಗಾಗಿ ಅದ್ರಲ್ಲಿ ಬೀಡ್ಸ್ ಕಡೆಗೆ ಬರೋ ಚಾನ್ಸಸ್ ಇಲ್ಲ. ಬಟ್ ಈ ಬೀಡ್ ಇದೆಯಲ್ವ, ಸ್ವಲ್ಪ ವ್ಯತ್ಯಾಸ ಆಯ್ತು ಅಂದರೆ ಅಷ್ಟು ಲೋಡಿಂಗ್ ಮಾಡ್ಕೊಂಡಿರೋ ಬೀಡ್ಸ್ ಎಲ್ಲ ಕಡೆಗೆ ಬರುತ್ತೆ. ಈಗ ನೆಕ್ಸ್ಟು 2 ಬೀಡ್ಸ್ ಬಿಡ್ತಾಯಿದ್ದೀನಿ ನೋಡಿ. ಈಗ ನೀಡ್ಲ್ ಹಾಕಿ ಮತ್ತೆ ಮೇಲೆ ಎಳೆ ತೊಗೊತಿದ್ದೀನಿ ನೋಡಿ. ಈಗ ಮತ್ತೆ ಬೀಡ್ಸ್ ಬಿಡ್ತಾಯಿದ್ದೀನಿ. ಈಗ 3 3 ಬೀಡ್ಸ್ ಬಿಡ್ತಾಯಿದ್ದೀನಿ ನೋಡಿ. ನಾನು ಹೇಳಿದ್ನಲ್ವ 2 2 1 1 3 3 ಹಾಕ್ಬೋದು, ಏನು ತೊಂದರೆ ಇಲ್ಲ. 4 ಹಾಕಿದರೆ ಸ್ಟ್ರೈಟ್ ಲೈನಲ್ಲಿ ಏನು ತೊಂದರೆ ಇಲ್ಲ, ಬಟ್ ಡಿಸೈನ್ ಬಂದಾಗ ಮಾತ್ರ ನೀವು ಒಂದೊಂದು ಎರಡೆರಡು ಹಾಕಲೇಬೇಕಾಗುತ್ತೆ ನೋಡಿ. ನಾನು ಹೇಳಿದ್ನಲ್ಲ, ಆ ಬೀಡ್ಸ್ ಹಾಕಿದ ಮೇಲೆ ಬಿಟ್ಟ ಮೇಲೆ ಆ ನೀಡ್ಲ್ ಎಲ್ಲಿವರೆಗೂ ಮೂವ್ ಆಗುತ್ತೋ ಆ ಬೀಡ್ಸ್ನ ಹಿಂದಕ್ಕೆ ಮೂವ್ ಮಾಡಿ, ಹಿಂದಕ್ಕೆ ಮೂವ್ ಮಾಡಿ ಎಲ್ಲಿ ನಿಲ್ಲುತ್ತೋ ಅಲ್ಲಿವರೆಗೂ ಅಲ್ಲಿಗೆ ನಿಲ್ಲಿಸಿ ಒಂದು ಚೈನ್ ಹಾಕಿ ನೋಡಿ. ಸೇಮ್ ಚೈನ್ ಸ್ಟಿಚ್ ಹಾಕ್ದಂಗೆ ಬೀಡ್ಸ್ ಹಾಕೋದು ನೋಡಿ, ಅಷ್ಟೇ ಈಸಿಯಾಗಿ ಹಾಕ್ಬೋದು. ಈಗ ಬೀಡ್ಸ್ನ ಪುಷ್ ಮಾಡಿ ಮತ್ತೆ ಚೈನ್ ಹಾಕ್ತಾಯಿದ್ದೀನಿ ನೋಡಿ. ಈ ಜಿಗ್ಜಾಗ್ ವೈರ್ ಇದೆಯಲ್ಲ, ತುಂಬ ಅಂದರೆ ತುಂಬ ಈಸಿಯಾಗಿ ಹಾಕ್ಬೋದು ನೋಡಿ. ಈ ಜರಿ ಥ್ರೆಡ್ಗಿಂತ ಈಸಿಯಾಗಿ ಜಿಗ್ಜಾಗ್ ವೈರ್ನ ಯೂಸ್ ಮಾಡ್ಬೋದು. ಬೀಡ್ಸ್ ಲೋಡಿಂಗ್ ಮಾಡ್ಕೊಂಡಿರೋವೆಲ್ಲ ಮುಗ್ದೋಗಿದ್ವು. ಈಗ ನೆಕ್ಸ್ಟು ಎಕ್ಸ್ಟ್ರಾ ಬೀಡ್ಸ್ ಬೇಕಾಗಿರೋದ್ರಿಂದ ಇನ್ಸರ್ಟ್ ಮಾಡ್ಕೊತಿದ್ದೀನಿ ನೋಡಿ. ಇದು ಜಿಗ್ಜಾಗ್ ವೈರ್ ಅಂದರೆ ಏನಪ್ಪ ಬೆನಿಫಿಟ್ ಅಂದರೆ ಕಾಣೋದಿಲ್ಲ. ನಾವು ಎಂಡ್ಲಾಕ್ ಮಾಡಿದಾಗ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಅಷ್ಟೇ ಸ್ಟ್ರಾಂಗಾಗಿರುತ್ತೆ, ಅಷ್ಟೇ ನೀಟಾಗಿರುತ್ತೆ, ಕಾಣೋದಿಲ್ಲ ಒಂದು. ಈ ಮಿಷನ್ ದಾರಕ್ಕಿಂತ ತುಂಬ ಚೆನ್ನಾಗಿರುತ್ತೆ ನೋಡಿ. ಈಗ ಮತ್ತೆ ನಾನು ಎಂಡ್ಲಾಕ್ ಮಾಡ್ತಾಯಿದ್ದೀನಿ ನೋಡಿ. ಸೇಮ್, ಬಟ್ ಇದ್ರಲ್ಲಿ ಕಾಣಿಸ್ತಿಲ್ಲ ನಿಮಗೆ. ಬಟ್ ಎಂಡ್ಲಾಕ್ ಯಾವ ಥರ ಮಾಡೋದಂತ ನಾನು ಇದಕ್ಕೂ ಮುಂಚೆ ತೋರಿಸಿದ್ದೀನಿ ನೋಡಿರಿ. ಎಷ್ಟು ಈಸಿಯಾಗಿ ಎಷ್ಟು ನೀಟಾಗಿ ಹಾಕ್ಬೋದು ನೋಡಿ, ಟ್ರೈ ಮಾಡಿರಿ ಒಂದು ಸಲ. ಇದಾದಮೇಲೆ ನೆಕ್ಸ್ಟು 1 mm ಬೀಡ್ಸ್ ಹಾಕ್ತೀನಿ, ಅದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.